ವಡ
ಒಂದೆರಡು ಇಟ್ಕೊಬರ್ಕಿಲ್ಲ ನಮಗೆ.
ಇಲ್ಲ.
ನಮ್ಮನೆ ಪೊಂಗಲ್ ಮಾಡ್ಯಾರ. ಹ್ಞೂ.
ದೀಪ ಹಬ್ಬ.
ಯಾರು ಮಾಡಿದಾರ ಅಕ್ಕಿ ಅನ್ನನ? ನಮಗೊಂದಿಷ್ಟು ಹಾಕ್ರಿ ಅನ್ನ.
ಈಗ.
ಬೇಬಿ.
ಏನ್ ಬೇಕು? ಪುಡಿ ಬೇಕನ?
ಏ, ಎಣ್ಣೆ ಹಾಕ್ಬೇಡಮ್ಮ ಹಂಗೆ.
ಹಾಕಿಲ್ಲಪ್ಪ. ಹಾಂ, ಬಟ್ಟೆ ತೆಗಿ ಜಕ್ಕ, ಬಟ್ಟೆ ತೆಗಿ. ಹಾಂ, ಮುಚ್ಚು ಬುಡ್ಡಿ.
ಬೇಗ ಬೇಗ ಕರೀರಿ, ಇದಾಗ್ತವೆ ಅಂತ ಎಲೆ ಬಿಸಿಲಿಗೆ.
ಹಪ್ಳ ಸೊಣ್ಣಿಗೆ ಕರೆದ್ರೆ ಜಲ್ದಿ.
ದಿನಕ್ಕೆ ನೂರು ರೂಪಾಯಿ ಯಾರು ಕೊಡ್ತಾರೆ? ದಿನಕ್ಕೆ ನೂರು ರೂಪಾಯಿ ಕಾಯಕ.
ಯಾಕಪ್ಪ? ಹಾಂ ಹಾಂ, ಕಾಲು ಕಾಲು ಮುದ್ರಕೊಳಮ್ಮ. ಹಾಂ.
ನಾ ಎಲ್ಲಾದ್ರೂ ಸ್ಟೇಷನ್ ಬಿಟ್ಟು ಬರ್ತಾನ ನಾನು.
ನೀ ಎಲ್ಲ ಆರ್ಮಿನ ಯಾವಾಗ ಗನ್ ಹಿಡ್ಕೊಂಡು ಡುಗು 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 ಅಂತ ನಿಮಗೂ ಪೊಲೀಸರಿಗೂ ಒಂದಾಗುತ್ತೆ, ಇವ್ರಿಗೆ ಇದು ಒಂದಾಗುತ್ತೆ, ಅಲ್ಲಿ ಕರೆಂಟ್ ಒಂದಾಗುತ್ತೆ.
ಸ್ಟೇಷನ್ ಬಿಟ್ಟು ಬರ್ತೀನಿ. ರೈಲ್ವೆ ಸ್ಟೇಷನ್ ಬಿಟ್ಟು ಬರ್ತೀನಿ.
ಅಮ್ಮ, ಇವತ್ತು ಏನ್ ಕೆಲಸ ಆಗೈತೆ? ಅಲ್ಲಿ ಬಸ್ ಒಳಗೆ ಬರ್ಬೇಕಾರೆ ಒಂದೇ ಸಲ ಬ್ರೇಕ್ ಹೊಡೆದಂಗೆ ಸೀಟ್ ಮ್ಯಾಗಿಂದ ಕೆಳಗೆ ದಬಾಕೊಂಡ್ ಬಿದ್ದೀನಿ.
ಹಾಂ,
ನಿದ್ದೆ ಮಾಡಿ ಬಿದ್ದೆ.
ಕೊಡ್ತೀನಿ ಕೊಡ್ತೀನಿ.
ಮಕ್ಕಂಡಿದ್ದ ಉದ್ದಿದ್ದ ಬಸ್ ನಾಲ್ಕೇ ಜನ ಬಸ್ ಗುಲ್ಬರ್ಲಿಂದ, ನಾಲ್ಕೇ ಜನ ಗುಲ್ಬರ್ಗದಿಂದ, ಜೇವರ್ಗಿಯಿಂದ.
ನಾಲ್ಕೇ ಜನ. ನಾಲ್ಕು ಜನ.
ಹ್ಞೂ, ಬೇಡ ಬೇಡ ಬೇಡ, ಕಾಣಿಸುತ್ತೆ. ಹ್ಞೂ, ಇದೇ ನೋಡ್ರಿ ನಮ್ಮ ಧನುಷರ ಅತ್ತೆ. ಇದೇ ನೋಡ್ರಿ ಆಂಟಿ, ಇದು ಆಂಟಿ.
ಅತ್ತೆನ ಶೇರ್ ಮಾಡಿ,
ಹಾ?
ಲೈಕ್ ಮಾಡಿ ಅತ್ತೆಗೆ.
ಇದು ಇದು ಇನ್ನೊಂದು ಅತ್ತೆ ನೋಡ್ರಿ. ಹಾ, ಹಾಯ್ ಹಾಯ್ ಹಾಯ್.
ಹಾಯ್.
ಹ್ಮ್, ಜಾಸ್ತಿ ಜಾಸ್ತಿ ನೋಡ್ರಿ ಅಂತ ಹೇಳು.
ಜಾಸ್ತಿ. ಇವತ್ತೇನು ಬರಲ್ಲ ಅಂತ ನಾನು
ಅತ್ತೆ ಬರ್ಲಿಲ್ಲ ಅಂದ್ರೆ ಇವ್ನು ಹೋಗಲ್ಲ. ಹಾ.
ಅಪ್ಪ ಅಲ್ಲೇ ಇದ್ನಂತಪ್ಪ, ತರನ್ ತಡಿಯಪ್ಪ, ಇನ್ನ ಹಿಡ್ದಿರ್ಲಿಲ್ಲ ಅಂತೆ.
ಹ್ಞೂ ಏನ್ ಸ್ವಾಮಿ?
ಹ್ಞೂ
ಹ್ಞೂ, ಆರಾಮಿದ್ದೀನಿ ನೋಡಪ್ಪ. ಬಾ, ಟೀ ಕೊಡಮ್ಮ, ಬಾ ಕುತ್ಕ.
ಹ್ಞೂ ಹಾಂ, ನೆನ್ನೆ ದಿವ್ಸ ತಂದಿತ್ತಲ್ಲ.
ಹೆಂಗ ಇವೊಂದಿಷ್ಟು ತಗೊಳ್ಳಿ.
ಹಾಂ, ಅಡಿಕೆ ಪಟ್ಟೆ ಜೊತೆಗಿಡು.
ಯಾಕೆ ಅಡ್ಕೆ ಬಟ್ಟೆ ಬೇಕಾ?
ಹ್ಞೂ,
ಅಬ್ಬಾ ಅಬ್ಬಾ, ನೀವು ಕೈ ತಗೊಳ್ಳಿ.
ಮತ್ತೆ ಹಾಂ ನೋಡಕ್ಕ ಈ ಕಡೆ. ಮತ್ತೆ ಇವು
ಸಾಯಂಕಾಲ ಬಂದ
ಬರ್ತಾನಂತ ಆಮೇಲೆ. ಚಂದ ಧೂಪ್ ಪಡ್ತಾಳೆ ಒಂಚೂರು ಬಗ್ಗಪ್ಪ.
ಧನುಭುಜ
ಅವಳು ಹಂಗೆ ಮಾಡ್ತಾಳೆ.
ಪಾಸ್ ಆಗಿ ಗೊತ್ತೈತೆ,
ಯಾವಾಗ ಬಂತು ರಿಸಲ್ಟ್?
ನನ್ನೇನೆ ಬಂತು.
ತಗೋ ತಂಬ ಅಡಿಕೆ ತಂಬ. ಅಣ್ಣ
ಶ್ರೀರಾಮ ರಾಮ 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 ರಾಮಂಡಾಚಾರ್ಯ ಕೃಷ್ಣ ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ ಅಂಬರೀಶ್ವರ ಗೋವಿಂದ ನರಸಿಂಹ ಪಾದ ಗೋವಿಂದ ವೆಂಕಟೇಶ್ವರ ಪಾದ ಗೋವಿಂದ ಸಿದ್ದೇಶ್ವರ ಪಾದ ಗೋವಿಂದ.
ಹ್ಞೂ, ಖಾಲಿ ನಮಸ್ಕಾರ ಮಾಡ್ಕ. ನಮಸ್ಕಾರ. ನೀನು ಹೋಗು ಧನುಷ, ಮಾಮಗ್ ನಮಸ್ಕಾರ ಮಾಡ. ನಮಸ್ಕಾರ ಮಾಡೇನಾಗಲ್ಲ ಮಾಡ. ಖಾಲಿ ಮುಟ್ಟು ಮುಟ್ಟು. ಹ್ಞೂ, ಮಾಮಗೂ ಮಾಡ್ಕ್ಯಾ. ಹ್ಞೂ, ಹಿಡ್ಕ, ನಾನು ಮಾಡ್ಕೊಂಬತ್ತೀನಿ. ಐ, ನಾನು ಮಾಡ್ಕೊಂಬತ್ತೀನಿ. ಕೊ
ಅಲ್ಲೇ ಅಲ್ಲೇ.
ಬಾ ಯಾ
ಹ್ಞೂ, ಮಾಡ್ತೀರಿ.
ಮಾಡಲಿ.
ಎಲ್ಲ ಬೋರ್ ಸೈಡ್ ಎಲ್ಲ ಎರಡೆರಡು ಅಕ್ಷರ ಬರುತ್ತೆ. ಸರಿ, ಹೆಂಗ ನಮ್ಮ ನಮ್ಮ ಊರ್ಲಾಗ ಹೆಂಗೆ ಆಡ್ಸ್ಕೊಂಡೈತಲ್ಲ.
ನೋಡಿ ಹೆಂಗ ಆರಿಸ್ಕೊಂಡಿದ್ದೀರಪ್ಪ. ಏನ
ಹಾಂ, ಏನು ಕೊಡೋಣ? ಹಾಂ, ಏನಮ್ಮ?
ಹಾಯ್ ಬುಡ್ಡಿ,
ನೀವು
ಸೂಪರಾಗಿ. ಹಾಂ ಬರ್ಪ. ತಿನ್ಸ ಪಾಪ, ತಿನ್ಸು.
ಸುಮ್ಮನೆ ಹಿಂಗೆ.
ಓಯ್.
ಅಲ್ಲಿ ನೋಡು, ಫೋಟೋ ನೋಡು ಹೋಲಿ. ಯೂಟ್ಯೂಬ್ ಮೇಡಮ್ ಬಂದ್ರೆ, ಯೂಟ್ಯೂಬ್ ಮೇಡಮ್.
ಏ, ಇತ್ತಾಗ ನೋಡಿ ಇಲ್ಲಿ.
ಏ, ನಿಮ್ಮ ಮಾತು ಮಾತಾಡಿಸ್ತೇವೆ ನೋಡಿಲ್ಲ ಅತ್ತೆ.
ಇಲ್ಲಡಮ್ಮ. ನೀವೆಲ್ಗ ಹೋಗ್ತೀರ ಅತ್ತೆ ಅಂದ್ರೆ ಮೊಬೈಲ್ ಚಾರ್ಜ್ ಇಡು ಬಾ. ಎಷ್ಟು?
ಚಾರ್ಜ್ ಇಡು ಬಾ.
ಬಚ್ಚಿಟ್ಬಿಡಲ್ಲ.